ಆದ್ರೆ ನೆಕ್ಸ್ಟ್ ಬರ್ತಾ ಇರೋದು ಏನಂದ್ರೆ ಎನ್ ಆರ್ ಸಿ. ಈ ಚುನಾವಣೆ ಮುಗಿದ ಮೇಲೆ ಬಿಜೆಪಿ ಏನಾದ್ರೂ ಅಧಿಕಾರಕ್ಕೆ ಬಂತು ಅಂದ್ರೆ ಎನ್ ಆರ್ ಸಿ ಬರುತ್ತದೆ, ನ್ಯಾಷನಲ್ ರಿಜಿಸ್ಟರ್ ಆಫ್ ಸಿಟಿಸನ್ಸ್ ಅಂತ ಹೇಳಿ. ಅಂದ್ರೆ ಏನಂದ್ರೆ ಒಂದ್ ಸಣ್ಣ ಉದಾಹರಣೆ, ಎಷ್ಟು ಜನಕ್ಕೆ ಗೊತ್ತಿದೆ ಗೊತ್ತಿಲ್ಲ, ನಮಗೆ ಅರಿವಿಲ್ಲ, ಆದ್ರೆ ನಾನೊಂದು ಹೇಳ್ಬಿಡ್ತೀನಿ. ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ಬಾಂಗ್ಲಾದೇಶ್ ವಾರ ಆಯ್ತು. ಬಾಂಗ್ಲಾದೇಶ್ ಅಂದ್ರೆ ಪಾಕಿಸ್ತಾನ್, ಈಸ್ಟ್ ಪಾಕಿಸ್ತಾನ್ ವೆಸ್ಟ್ ಪಾಕಿಸ್ತಾನ್ ವಾರ ಆಯ್ತು. ಅಲ್ಲಿ ಸುಮಾರು ಜನ ಅಲ್ಲಿಂದ ಈ ಕಡೆ ಬಂದ್ರು. ಇಂದಿರಾ ಗಾಂಧಿ ಏನ್ ಮಾಡಿದ್ರು, ಅದನ್ನ ಒಡೆದು ಈಸ್ಟ್ ವೆಸ್ಟ್ ಒಡೆದು ಅದನ್ನ ಬಾಂಗ್ಲಾದೇಶ್ ಮಾಡಿದ್ರು. ಅವಾಗ ಸುಮಾರು ಜನ ಮುಸಲ್ಮಾನರು ಈ ಕಡೆ ಬಂದಿದ್ದಾರೆ. ಅದು ಬರೀ ಒಂದು ನೆಪ ಅಷ್ಟೇ, it's a reason, just ನಿಮ್ಗೆ ಒಂದು ತೊಂದರೆ ಕೊಡೋದಕ್ಕೆ ಒಂದು ರೀಸನ್. ನಿಮ್ದು ಎತ್ಕೊಳ್ತಾರೆ, ಅಪ್ಪ ನಿಂದು ಸಿಟಿಸನ್ಶಿಪ್ ಪ್ರೂವ್ ಮಾಡು, ನೀನು ನೀನ್ ಇಂಡಿಯಾದಲ್ಲೇ ಇದೆಯಾ ಅಂತ, ನೀನ್ ಇಂಡಿಯನ್ ಅಂತ ಪ್ರೂವ್ ಮಾಡು ಅಂತಾರೆ. ನಿನ್ ಬರ್ತ್ ಸರ್ಟಿಫಿಕೇಟ್, ನೀನು ಬರ್ತ್ ಸರ್ಟಿಫಿಕೇಟ್ ತೋರಿಸ್ರೆ ನೈನ್ಟೀನ್ ಸೆವೆಂಟಿ ಒನ್ ಅಲ್ಲ ನೈನ್ಟೀನ್ ಸೆವೆಂಟಿ ಟೂ ಇದ್ರು ನಿಂದ ಆಗಲ್ಲ, ನಿನ್ ಆಧಾರ್ ಕಾರ್ಡ್ ಆಗಲ್ಲ, ಪಾಸ್ಪೋರ್ಟ್ ಆಗಲ್ಲ, ಯಾವ್ದು ವರ್ಕ್ ಆಗಲ್ಲ, ನೀನು ನಿಮ್ಮ ಅಪ್ಪಂದು ತಗೊಂಬ ಅಂತಾರೆ. ಅಂದ್ರೆ ನೈನ್ಟೀನ್ ಸೆವೆಂಟಿಗಿಂತ ಮುಂಚೆ ಹುಟ್ಟಿದ್ರೆ ಓಕೆ, ನೈನ್ಟೀನ್ ಸೆವೆಂಟಿ ಒನ್ ಇಂದ ಆ ಕಡೆ ಹುಟ್ಟಿದ್ದ ಅಂದ್ರೆ ನೀನು ಗುಸ್ಬೇಟಿಯಾ, ನೀನ್ ಅಲ್ಲಿಂದ ಬಂದಿದ್ಯಾ, ನಿನ್ ಸಿಟಿಸನ್ಶಿಪ್ ಪ್ರೂವ್ ಮಾಡೋದಕ್ಕೆ ನಿಮ್ಮ ಅಪ್ಪಂದು ತಗೊಂಬ ಅಂತಾರೆ. ಈಗ ಅಷ್ಟು ಹಿಂದೆ ಎಲ್ಲರೂ ಮನೆಯಲ್ಲಿ ಹುಟ್ಟುತ್ತಾ ಇದ್ರು ಮ್ಯಾಕ್ಸಿಮಮ್. ದಲಿತರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಹಿಂದುಳಿದ ಮ್ಯಾಕ್ಸಿಮಮ್ ಮನೇಲಿ ಹುಟ್ಟುತ್ತಾ ಇದ್ರು ಅಥವಾ ಗುಡ್ಡಗಾಡ ಕಾಡುಗಳಲ್ಲಿ ಹುಟ್ಟುತ್ತಾ ಇದ್ರು. ಅವ್ರಿಗೆ ಹಾಸ್ಪಿಟಲ್ ಹುಟ್ಟಿದ್ರೆ ತಾನೇ ರೆಕಾರ್ಡ್ಸ್ ಇರೋದು, ಇರಲ್ಲ ನಮ್ಮ ಹತ್ರ ರೆಕಾರ್ಡ್ಸ್. ಯಾವಾಗ ನಿನ್ನ ಹತ್ರ ರೆಕಾರ್ಡ್ಸ್ ಇಲ್ಲ, ನೀನು ಬಾ ಸೈಡ್ಗೆ, ನಿನ್ ಸಿಟಿಸನ್ಶಿಪ್ ಹೋಯ್ತು, ನಾವು ಕೊಡೋ ತನಕ ನಿನಗೆ ಯಾವ ಸವಲತ್ತುಗಳು ಸಿಗಲ್ಲ. ಅಂದ್ರೆ ವೋಟಿಂಗ್ ರೈಟ್ಸ್ ಇರಲ್ಲ, ವೋಟಿಂಗ್ ರೈಟ್ಸ್ ಇರಲ್ಲ, ಗೌರ್ಮೆಂಟ್ ಯಾವ ಫೆಸಿಲಿಟಿ ಕೊಡಲ್ಲ. ಮುಸಲ್ಮಾನರಿಗೆ ಒಂದು ಎಕ್ಸ್ಟ್ರಾ ಬೆನಿಫಿಟ್ ಏನಂದ್ರೆ ನಿಮ್ಮನ್ನ ಡಿಟೆನ್ಷನ್ ಸೆಂಟರ್ ಕಳಿಸ್ತಾರೆ. You are foreigner. ನಿಮ್ಗೆ ಅಸ್ಸಾಮಲ್ಲೋ ಒಂದು ನಾಗಾಲ್ಯಾಂಡಲ್ಲೋ ಒಂದು ಪ್ರಯತ್ನ ಮಾಡಿದ್ರು, ಭಾರತ ದೇಶಕ್ಕೆ ದುಡಿದಿರುವಂತ ಸೋಲ್ಜರ್ನ ಡಿಟೆನ್ಷನ್ ಸೆಂಟರ್ ಇಟ್ಟರು. ಯಾಕಂದ್ರೆ ಅಸ್ಸಾಂನಲ್ಲಿ ಒಬ್ಬ ಸೈನಿಕ, ಅವನ್ ಪರಿವಾರದವರೆಲ್ಲ ಸೈನ್ಯದಲ್ಲಿ ಇದ್ದವ್ರೆ, ಮೂರ್ನಾಲ್ಕು ಜನ ದೇಶಕ್ಕಾಗಿ ಪ್ರಾಣ ಕೊಟ್ಟವ್ರು, ಅವನ ತಗೊಂಬಂದು ಡಿಟೆನ್ಷನ್ ಇಟ್ಟರು. ಇದು ಬಹಳ ತೊಂದರೆ ಆಗತ್ತೆ ಎಲ್ಲರಿಗೂ. ನೀವೆಲ್ಲ ಒಗ್ಗಟ್ಟಾಗಿ ಮನ್ಸು ಮಾಡ್ಬೇಕು. ನೀವು ಹಾಕೋ ಓಟು, ಹಾಕ್ಸೋ ಓಟು ಇದು ಗೌತಮ್ಗೆ ಹಾಕ್ಸ್ತಾ ಇಲ್ಲ, ನೀವು ನೀವು ಹಾಕ್ಸ್ತಾ ಇರೋದು ಕಾಂಗ್ರೆಸ್ ಪಾರ್ಟಿಗೆ. ಯಾವ ಪಾರ್ಟಿ ಈ ದೇಶನ ಉಳಿಸೋ ಅಂತ ಕೆಲಸ ಮಾಡುತ್ತಲ್ಲ ಅಂತ ಪಾರ್ಟಿಗೆ, ಅಗೇನ್ಸ್ಟ್ ಬಿಜೆಪಿ ಹಾಕ್ತಾರೆ. ಅದರಿಂದ ಈ ಎಲೆಕ್ಷನ್ ಮಾತ್ರ ತುಂಬಾ ಸೀರಿಯಸ್ ಆಗಿ ತಗೊಳ್ಳಿ. ಯಾಕಂದ್ರೆ ಎರಡು ಸತಿ ಗೆದ್ದಿದ್ದಾರೆ. ಎರಡು ಸತಿ ಏನಾಗಿದೆ, ಫಸ್ಟ್ ಸ್ಟೇಜ್ ಕ್ಯಾನ್ಸರ್ ಆಯ್ತು, ಸೆಕೆಂಡ್ ಸ್ಟೇಜ್ ಕ್ಯಾನ್ಸರ್ ಆಯ್ತು, ಮೂರನೇ ಸ್ಟೇಜ್ ಕ್ಯಾನ್ಸರ್ ನಾವ್ಯಾರು ಉಳಿಯಲ್ಲ. ಬಿಜೆಪಿ ಒಂಥರ ಕ್ಯಾನ್ಸರ್ ಅದು. ದಯವಿಟ್ಟು ಇದೆಲ್ಲ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ನೀವೆಲ್ಲ ಕಾರ್ಯಕರ್ತರು ದುಡಿದು ನಿಮ್ಮವ್ರನ್ನ ಸಾಹೇಬ್ರು ಹೇಳ್ದಂಗೆ ನಾನ್ ಮುಸ್ಲಿಮ್ಸ್ ನ ಕೂಡ ನೀಟಾಗಿ ಕೂತ್ಕೊಂಡು ಹೇಳಿ, ಇದು ನಿಮ್ಮೊಬ್ಬರ ಸಮಸ್ಯೆ ಅಲ್ಲ, ನಿಮ್ಮದ್ ಮುಗಿದ ಮೇಲೆ ನಮ್ಮ ಮೇಲೆ ಬರ್ತಾರೆ.
ಸೆಕೆಂಡ್ ಸೆಕೆಂಡ್ ಫೈರ್ ಅಲ್ಲಿ ಇರೋದು ನಾವೇ, ಸೆಕೆಂಡ್ ಲೈನ್ ಇರೋದು ನಾವೇ, ಫಸ್ಟ್ ಫ್ರಂಟ್ ಅಲ್ಲಿ ನೀವಿದ್ದೀರಾ. ನೆಕ್ಸ್ಟ್ ನಮ್ಮ ಮೇಲೆ ಬರ್ತಾರೆ, ನೆಕ್ಸ್ಟ್ ಬ್ಯಾಕ್ವರ್ಡ್. ಎರಡ್ ಸಾವಿರದ ವರ್ಷಗಳ ಹಿಂದೆ ಹೆಂಗೆ ರಿಸರ್ವೇಶನ್ ಯಾರು ತಂದಿದ್ದು? ಈ ದೇಶದ ರಿಸರ್ವೇಶನ್ ಯಾರು ಮೊದಲು ತಂದಿದ್ದು? ಬ್ರಾಹ್ಮಣರು ತಂದಿದ್ದು. ಅವ್ರು ಮಾತ್ರ ಓದ್ಬೇಕು, that is reservation. ಬೇರೆ ಯಾರು ಓದ್ಬಾರ್ದು ಅನ್ನೋದೇ ರಿಸರ್ವೇಶನ್. ಫಸ್ಟ್ ರಿಸರ್ವೇಶನ್ ಅವ್ರಿಗೋಸ್ಕರ ಅವ್ರು ಮಾಡ್ಕೊಂಡ್ರು ಓದುವಂತ ರಿಸರ್ವೇಶನ್, ಎಲ್ಲಾರ್ಗು ಬೇಕಾದಂತ ರಿಸರ್ವೇಶನ್. ಆಮೇಲೆ
ಡಾಕ್ಟರ್ ಅಂಬೇಡ್ಕರ್.
ಡಾಕ್ಟರ್ ಅಂಬೇಡ್ಕರ್ ತಂದಿದ್ರು, ಸಂವಿಧಾನ ಉಳಿಬೇಕು, ಪ್ರಜಾಪ್ರಭುತ್ವ.